ಸಮುದಾಯದ ಮತ್ತು ಅನ್ಯ ಸಮುದಾಯದ ಎಲ್ಲರೂ ಜಗಜ್ಯೋತಿ ಬಸವೇಶ್ವರರ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡುವ ಮೂಲಕ ತಮ್ಮ ಸಹಾಯ ಸಹಕಾರವನ್ನು ಕೋರ್ತಾ ಇದ್ದಾರೆ.
ನಮ್ಮಲ್ಲಿ ಒಗ್ಗಟ್ಟು ಬರಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ವೀರಶೈವರಾಗ್ಲಿ ಲಿಂಗಾಯತರಾಗ್ಲಿ ಬೇರೆ ಬೇರೆ ಅಲ್ಲ, ಎಲ್ಲ ಒಂದೇ ಅನ್ನೋ ಒಂದು ಅಖಂಡತೆ ಇರಲಿ, ನಮ್ಮಲ್ಲೇ ಫಸ್ಟ್ ಅಖಂಡತೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದರಲ್ಲಿ ರೇಣುಕಾಚಾರ್ಯರಿಂದ ಹಿಡಿದು ಬಸವಣ್ಣನವ್ರದ್ದು ಎಲ್ಲಾ ಅನುಯಾಯಿಗಳು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ 5 ಜನ ಶಿವಾಚಾರ್ಯರು ಮತ್ತು ವೀರಕ್ತರು, ಗುರು ವೀರಕ್ತರ ಸಮಾಗಮ ಅಂತ ಮಾಡ್ತಾ ಇದೀವಿ. ಶಿವಾಚಾರ್ಯ ದಿಂಗಾಲೇಶ್ವರರು ಬರ್ತಾ ಇದ್ದಾರೆ, ಮುಖ್ಯವಾಗಿ ವೀರಕ್ತ ಮಠ ಭರತ್ ಬೊಮ್ಮಾಯಿ ಅವರು ಬರ್ತಾ ಇದ್ದಾರೆ, ಹಾಗೂ ಮಹಿಮಾ ಪಟೇಲ್, JH Patel. ಆ ಒಗ್ಗಟ್ಟು ಮತ್ತೆ ವಾಪಸ್ ಬರ್ಲಿ, ಆ ಒಗ್ಗಟ್ಟಿನಿಂದ ಬದುಕನೆ. ಒಬ್ರು ಹೇಳ್ತಾರೆ ಬಸವ ತಾಲಿಬಾನಿಗಳು ಅಂತೇಳಿ, ಇನ್ನೊಬ್ರು ಇರುತ್ತೆ. ಈ ವರ್ಷ ಬೆಂಗಳೂರಿಂದ ಸ್ಟಾರ್ಟ್ ಆಗಿದೆ, ಮುಂದಿನ ವರ್ಷ ಚಿತ್ರದುರ್ಗ, ದಾವಣಗೆರೆ ಎಲ್ಲಾ ಕಡೆನೂ ಇದು ಪಸರಿಸುತ್ತೆ.
ವೀರಶೈವ ಲಿಂಗಾಯತ ಇದು ಒಂದೇ ಪರಂಪರೆ. ಇದು ಇವಾಗಾದ್ರೂ ಆಯ್ತು, ನಮ್ಮ ಮುಂದಿನ ಪೀಳಿಗೆಗಾದ್ರೂ ಆಯ್ತು, ನಮ್ಮ ಹಿರಿಯರು ಏನ್ ಪಾಲನೆ ಮಾಡ್ಕೊಂಡ್ ಬಂದಿದ್ರಲ್ಲ ಅದು ಮುಂದಿನ ಪೀಳಿಗೆಗೂ ಸಲ್ಬೇಕು. ಇದರ ಪರಿಪೂರ್ಣವಾಗಿ ಕೆಲಸ ಮಾಡುತ್ತೆ ಸರ್. ಇದು ಬಸವ ಜಯಂತಿ ಅಷ್ಟೇ ಅಲ್ಲ, ನಮ್ಮ ಮುಂಬರುವ ದಿನಗಳಲ್ಲಿ ರೇಣುಕಾಚಾರ್ಯ ಜಯಂತಿ, ಇಷ್ಟಲಿಂಗ ಪೂಜೆ, ಆಮೇಲೆ ಶಟಸ್ಥಲ, ಇವೆಲ್ಲ ನಮ್ಮ ಪೀಳಿಗೆಗೆ ಮುಂದೆ ಗೊತ್ತಾಗ್ಲಿ. ಗುರು ವಿರಕ್ತರು ಒಂದೇ ಅಂತ ಹೇಳಿ ನಾವು ವಚನ ಸಾಹಿತ್ಯಗಳನ್ನು ಮುಂದಿನ ಪೀಳಿಗೆಗೆ ಕಳಿಸ್ಬೇಕು. ಅದೇ ರೀತಿ ನಮ್ಮ ಪುರಾತನವಾದಂತಹ ನಮ್ಮ ಸಿದ್ಧಾಂತ ಶಿಖಾಮಣಿಯನ್ನು ನಾವು ಮುಂದಿನ ಪೀಳಿಗೆಗೆ ಅದನ್ನ ಮುಟ್ಟಿಸ್ಬೇಕಾಗಿದೆ. BP ಆಯ್ತು, ಎಕೋ ಆಯ್ತು, ಎಲ್ಲವೂ ಉಚಿತವಾಗಿ ಸಮುದಾಯದ ಇದ್ದಾರೆ, ದೊಡ್ಡ ದೊಡ್ಡ ವೈದ್ಯರಿದ್ದಾರೆ. ಅವ್ರ ಮೂಲಕ ಬಡ ಸಮಾಜದ ಯಾವುದೇ ಕ್ಯಾಟಗರಿ ಆಗಲಿ, ಯಾವುದೇ ಜನ ಆಗಲಿ ಬಂದು ಫ್ರೀ ಆಗಿ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್ ವಿತ್ ಇನ್ ವೀಕ್ ಮಾಡ್ತೀನಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ.
ಬೇಕು ಅಂತ ಆಹ್ವಾನ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಮೇ 1ನೇ ತಾರೀಕು 2025 ಗುರುವಾರದಂದು ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಆಹ್ವಾನಿಸುತ್ತೇನೆ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇನೆ. ಮತ್ತು ಆಗಲೇ ಹೇಳಿದಾಗೆ ಈ ಬೇರೆ ಬೇರೆ ವೈದ್ಯರು ಬಂದು, ಉದಾಹರಣೆಗೆ ಕಾರ್ಡಿಯಾಲಜಿಸ್ಟ್ ಇರ್ಬೋದು, ಡರ್ಮಟಾಲಜಿಸ್ಟ್ ಇರ್ಬೋದು ಅಥವಾ ಡೆಂಟಿಸ್ಟ್ ಇರ್ಬೋದು, ಇವರೆಲ್ಲ ಬಂದು ನಮಗೆ ಸಹಾಯ, ಅಂದರೆ ಅವರಾಗ ಅವರೇ ಪ್ರೊಆಕ್ಟಿವ್ಲಿ ಬಂದು ನಮಗೆ ಸಹಾಯ ನೀಡಲಿಕ್ಕೆ ಸಹಾಯ ಹಸ್ತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅವರಿಗೆ ಧನ್ಯವಾದ ಸಲ್ಲಿಸ್ತಾ,
ಮೇ 1ರಂದು ರಜಾ ದಿನ ಇರುತ್ತದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ವಿನಂತಿಸುತ್ತೇನೆ.
ಹೊಡೆದಾಟ ನಡೀತಾ ಇದೆಯಲ್ಲ, ಅದು ಒಡೆದು ಹೋಗ್ಬೇಕು. ವೀರಶೈವ ಲಿಂಗಾಯತರು ಒಂದೇ, ಬಸವಣ್ಣವರು ಒಂದೇ, ರೇಣುಕರು ಒಂದೇ, ಇವರಿಬ್ಬರನ್ನ ಒಂದೇ ವೇದಿಕೆಯಲ್ಲಿ ತರಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶ, ಮುಖ್ಯ ಸಾರಾಂಶವೇ ನಮ್ಮ ಈ ಸಂಘಟನೆಯ ಉದ್ದೇಶ ಆಗಿದೆ. ಈ ನಿರ್ದೇಶಕರುಗಳ ಒಂದು ಅಭಿಲಾಷೆ ಆಗಿದೆ. ಈ ನಿಟ್ಟಿನಲ್ಲಿ ಸಮಾಜ ಒಗ್ಗೂಡಿಸೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯ.